ಮಾತಿನ ಮನೆಯ ಮಗಳಾಗಿ, ಕನ್ನಡಿಗರ ಹೃದಯ ಸಾಮ್ರಾಜ್ಞಿಯಾಗಿ, ಕನ್ನಡ ನುಡಿಗೆ ಪರ್ಯಾಯವಾಗಿ, ನಿರೂಪಣೆಗೆ ಹೊಸ ಆಯಾಮ, ಹಿರಿಮೆ, ಮೆರಗನ್ನು ತಂದುಕೊಟ್ಟ, ನಮ್ಮ ಯಾವುದೇ ಕಾರ್ಯಕ್ರಮದಲ್ಲೂ ವೇದಿಕೆಯನ್ನ ಏರದೆ ಪ್ರೇಕ್ಷಕರ ಜೊತೆ ಕುಳಿತೇ ಆನಂದಿಸುತ್ತಿದ್ದ, ನನಗೇಕೆ ಬೇರೆಯವರಿಗೆ ಅವಕಾಶ ನೀಡಿ ಎಂಬ ಸಹೃದಯತೆ ತೋರುತ್ತಿದ್ದ ನಟಿ ನಿರೂಪಕಿ ಅಪರ್ಣಾ ವಸ್ತಾರೆ ಅವರಿಗೆ ನಮ್ಮ ಈ ನೂರನೇ ಕಾರ್ಯಕ್ರಮದ ಅರ್ಪಣೆ. ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಒಂದೊಂದು ಹೆಜ್ಜೆಗಳನ್ನು ಇಡುತ್ತಾ ಐದು ವರ್ಷಗಳನ್ನು ಪೂರೈಸುವ ಹೊತ್ತಿಗೆ ಸರಿಯಾಗಿ ನೂರು ಕಾರ್ಯಕ್ರಮಗಳನ್ನು ನೀಡಿದ ಮೈಲುಗಲ್ಲು ಮಾತಿನ ಮನೆಯದ್ದು. ಮಾತಿನ ಮನೆ ಉದ್ಘಾಟನೆ ಮತ್ತು ಮಹಿಳಾ ದಿನಾಚರಣೆಯ ಮೊದಲ ಕಾರ್ಯಕ್ರಮದ ನಂತರ ಎದುರಾದದ್ದು ಕೊರೋನಾ ಆತಂಕ. ತದನಂತರ ಅವಕಾಶ ಸಿಕ್ಕೊಡನೆಯೇ ಮತ್ತೆ ಫೀನಿಕ್ಸ್ನಂತೆ ಕಾರ್ಯಕ್ರಮಗಳಿಗೆ ತೆರೆದುಕೊಂಡಿದ್ದು, ದಿಟ್ಟ ಹೆಜ್ಜೆಯಲ್ಲಿ ಮುಂದೆ ಸಾಗಿದ್ದು ಮಾತಿನ ಮನೆಯ ದಾಖಲೆಯೇ ಸರಿ. ಮನಸ್ಸು ಮನಸ್ಸುಗಳ ಸಂವಹನದ ಧ್ಯೇಯವಾಕ್ಯದೊಂದಿಗೆ ಮಾತಿನ ಮನೆಯು ಇಲ್ಲಿಯವರೆಗೂ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಪ್ರೇಕ್ಷಕರಿಗೆ ಹಾಗೂ ವೀಕ್ಷಕರಿಗೆ ನೀಡಿದೆ. ವೈವಿ ಗುಂಡೂರಾವ್ ಅವರಿಂದ ನಾ ಕಸ್ತೂರಿ ಅವರ ಕುರಿತಂತೆ ಉಪನ್ಯಾಸ, ಗುರುರಾಜ್ ಹೊಸಕೋಟೆ ಅವರಿಂದ ಗೀತಗಾಯನ, ಶ್ರೀ ಕೆಪಿ ಪುತ್ತೂರಾವ್ ಅವರಿಂದ ಜೀವನದಲ್ಲಿ ಸಂತೋಷದಿಂದ ಇರುವುದು ಹೇಗೆ ಎಂಬ ಉಪನ್ಯಾಸ, ಹಿರೇಮಗಳೂರು ಕಣ್ಣನ್ ಮತ್ತು ನಾಗಶ್ರೀ ಅವರಿಂದ ಕವಿ ವರ್ಸಸ್ ಕವಿತೆ ಮಾತಿನ ಜುಗಲ್ಬಂದಿ, ಮ್ಯಾಂಡೋಲಿನ್ ಕಾರ್ತಿಕ್ ಮತ್ತು ಪ್ರವೀಣ್ ಗೋಡ್ಖಿಂಡಿ ಅವರಿಂದ ಐವತ್ತನೇ ಕಾರ್ಯಕ್ರಮದ ಸಂಭ್ರಮ, ಗುಂಡೂರಾವ್ ಮತ್ತು ಎಂಎಸ್ ನರಸಿಂಹಮೂರ್ತಿ ಅವರಿಂದ ನಗೆಯ ಜೋಡಿ ಮೋಡಿ, ಡಾಕ್ಟರ್ ನಾಗರಾಜ್ ಶರ್ಮಾ ಅವರಿಂದ ಅರಸರ ಕಾಲದ ದಸರಾ, ನಾ ಸೋಮೇಶ್ವರ ಅವರಿಂದ ಥಟ್ಟಂತ ಹೇಳಿ, ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರಿಂದ ವಿಷ್ಣು ಸಹಸ್ರನಾಮ, ಸತ್ವ ತತ್ವ ಮಹತ್ವ ಹಾಗೂ ಪುರಂದರ ನಮನ, ಹೀಗೆ ಮಹತ್ವದ ಕಾರ್ಯಕ್ರಮಗಳು ನೆರವೇರಿವೆ. ವಿವಿಧ ಲೇಖಕರ ಮತ್ತು ವಿವಿಧ ಪ್ರಕಾರದ ಪುಸ್ತಕಗಳು ಆಯನ ಪ್ರಕಾಶನ, ಅಯೋಧ್ಯ ಪ್ರಕಾಶನ, ತೇಜು ಪ್ರಕಾಶನ, ಹವ್ಯಾಸಿ ಪ್ರಕಾಶನ ಮತ್ತು ಸಹನಾ ಪ್ರಕಾಶನದ ಕೃತಿಗಳು ಮಾತಿನ ಮನೆಯ ವತಿಯಿಂದ ಲೋಕಾರ್ಪಣೆಗೊಂಡಿವೆ. ಸಾಹಿತ್ಯ, ಸಂಸ್ಕೃತಿ, ಕಲೆಗಳೊಂದಿಗೆ ಸಾಮಾಜಿಕ ಕಳಕಳಿಯನ್ನು ಮಾತಿನ ಮನೆ ತೋರಿದ್ದು, ಎನ್ಎಎಲ್ ಸತ್ಯಪ್ರಸಾದ್ ಅವರ ನೋಬಲ್ ಹಾರ್ಟ್ಸ್ ಸಂಸ್ಥೆಯ ಜೊತೆ ಕೈಜೋಡಿಸಿ ರಕ್ತದಾನ, ಅಗತ್ಯವಿರುವ ಜನಸೇವಾ ಸಂಘ ಸಂಸ್ಥೆಗಳಿಗೆ ನಿಧಿ ಸಂಗ್ರಹದಲ್ಲಿ ಭಾಗಿಯಾದ ಸಂತಸ ಸಂತೃಪ್ತಿಯು ಮಾತಿನ ಮನೆಗಿದೆ. ಅಭಿನವ ವಾಗ್ದೇವಿ ಕಂತಿ, ಮೈಲಾರಿ ಸರಸು, ಬುರ್ಕಿ ವೃತ್ತ, ಅಧಿನಾಯಕಿ, ಹೋಮ್ ರೂಲು ನಾಟಕಗಳು, ಭಾವಗೀತೆಗಳು, ಜನಪದ ಗೀತೆಗಳು, ಸಂಪ್ರದಾಯ ಗೀತೆಗಳು, ಚಲನಚಿತ್ರ ಗೀತೆಗಳು, ಭಕ್ತಿ ಸಂಗಮ, ದೇವಿ ಕೀರ್ತನೆಗಳು, ಶಾಸ್ತ್ರೀಯ ಸಂಗೀತ, ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿ ಅವರಿಂದ ಗಮಕವಾಚನ, ಯೋಗ ಭಾಗೀರಥಿ ಅವರಿಂದ ಯೋಗ ಕಾರ್ಯಕ್ರಮ, ಎನ್ಎಸ್ಎಲ್ ಭಟ್ಟರಿಗೆ ಭಾವನಮನ, ಪುನೀತ ಸ್ಮರಣೆ, ಸಿ ಅಶ್ವಥ್ ನೆನಪಿನಲ್ಲಿ, ವಿಷ್ಣು ನೂರೊಂದು ನೆನಪು, ಡಾಕ್ಟರ್ ರಾಜ್ ನೆನಪು, ಗವಾಯಿ ಸ್ಮರಣೆ, ನೆನಪುಗಳು ಜೀವಂತ ಕಾರ್ಯಕ್ರಮಗಳು, ಭರತನಾಟ್ಯ, ಕುಚುಪುಡಿ, ಹಾಸ್ಯ, ಜಾದೂ ಕಾರ್ಯಕ್ರಮಗಳು, ದಸರಾ ದೀಪಾವಳಿ ವಿಶೇಷ, ಕನ್ನಡ ರಾಜ್ಯೋತ್ಸವ, ಕನ್ನಡ ಗೀತೆಗಳು, ಗುರುಪೂರ್ಣಿಮಾ ಕಾರ್ಯಕ್ರಮಗಳು, ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಕಾರ್ಗಿಲ್ ಕದನವೀರ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರಿಗೆ ದೂಗು ಲಕ್ಷ್ಮಣ ಅವರ ಉಪಸ್ಥಿತಿಯಲ್ಲಿ ಗೌರವ ಸಮರ್ಪಣೆ, ಹೀಗೆ ಏನೆಲ್ಲ ಕಾರ್ಯಕ್ರಮಗಳು ಮಾತಿನ ಮನೆಯಲ್ಲಿ ನಡೆದಿವೆ. ರಸ್ತೆಯ ಬದಿಯಲ್ಲಿ ಹಾಡುತ್ತಿದ್ದ ಅಂಧ ಗಾಯಕರನ್ನು ಗುರುತಿಸಿ ಆಹ್ವಾನಿಸಿ ಅವರಿಗೆ ವೇದಿಕೆಯನ್ನ ನೀಡಿ ದೃಷ್ಟಿ ವಿಶೇಷರ ಗಾನಾಮೃತದೊಂದಿಗೆ ಅವರಿಗೆ ಪ್ರೇಕ್ಷಕರಿಂದ ಹಣ ಸಂಗ್ರಹವೂ ಆಗಿದ್ದು ಮಾತಿನ ಮನೆಯ ವಿಶೇಷ. ರಂಗಭೂಮಿ, ಕಿರುತೆರೆ ಮತ್ತು ಹಿರಿತೆರೆಯ ಕಲಾವಿದರುಗಳಾದ ಶ್ರೀ ರಮೇಶ್ ಭಟ್, ದತ್ತಣ್ಣ, ಶ್ರೀನಿವಾಸ್ ಪ್ರಭು, ಸುಂದರ್ ವೀಣಾ, ಲಕ್ಷ್ಮೀ ಭಟ್, ಚದುರಂಗ ಸಿ ಅಶ್ವಥ್, ಉಪಾಸನಾ ಮೋಹನ್, ಅಣಕು ರಾಮನಾಥ್, ಸುಧಾ ನರಸಿಂಹರಾಜು, ನಟಿ ವಿಜಯರಂಜನಿ ಮೊದಲಾದವರು ಮಾತಿನ ಮನೆಯಂಗಳದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿದ್ದು ಮಾತಿನ ಮನೆಯನ್ನು, ಪರಿಕಲ್ಪನೆಯನ್ನು, ಸ್ಥಳದ ಮಹಿಮೆಯನ್ನು ಮೆಚ್ಚಿದ್ದಾರೆ. ಲೇಖಕರಾದ ಸೇತುರಾಮ್ ಎಸ್ಎನ್, ಶ್ರೀ ಜೋಗಿ, ಶ್ರೀ ದೊಡ್ಡೇಗೌಡರು, ಸತ್ಯೇಶ್ ಬೆಳ್ಳೂರು, ರಾಜಶೇಖರ್ ಮಠಪತಿ, ರಾನಂ ಚಂದ್ರಶೇಖರ್, ಶ್ರೀ ರಂಗಸ್ವಾಮಿ ಮೂಕನಹಳ್ಳಿ, ರೋಹಿತ್ ಚಕ್ರತೀರ್ಥ, ಬೈರಮಂಗಲ ರಾಮೇಗೌಡರು, ಶ್ರೀ ವಡ್ಡಗೆರೆ ನಾಗರಾಜಯ್ಯ, ಹಿರಿಯೂರು ರಾಘವೇಂದ್ರ, ಬೇಲೂರು ರಾಮಮೂರ್ತಿ, ದುಂಡಿರಾಜ್, ಪ್ರೊಫೆಸರ್ ಭುವನೇಶ್ವರಿ ಹೆಗಡೆ, ತಲಕಾಡು ಚಿಕ್ಕರಂಗೇಗೌಡರು, ಇನ್ನೂ ಅನೇಕ ಲೇಖಕರು ಮಾತಿನ ಮನೆಯ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಗಣ್ಯ ವ್ಯಕ್ತಿಗಳು, ಪ್ರಸಿದ್ಧ ಕಲಾವಿದರುಗಳು ಮಾತ್ರವಲ್ಲದೆ ಹೊಸ ಪ್ರತಿಭೆಗಳಿಗೂ ಅವಕಾಶ ನೀಡುವಲ್ಲಿ, ಅವರಿಗೆ ಸ್ಫೂರ್ತಿ ಮತ್ತು ಆತ್ಮವಿಶ್ವಾಸವನ್ನು ತುಂಬುವಲ್ಲಿ ಮಾತಿನ ಮನೆಯು ಸದಾ ಮುಂಚೂಣಿಯಲ್ಲಿದೆ. ಮಾತಿನ ಮನೆಯಲ್ಲಿ ಮಾತಿನ ಕಲೆಗೂ ಸ್ಥಾನ ದೊರಕಿದ್ದು ಅಜಿತ್ ಕಾರಂತರ ಪರಿಕಲ್ಪನೆ, ಎಪಿ ಫಾಟಕ್ ಮತ್ತು ಶ್ರೀ ರಾಧಾಕೃಷ್ಣ ಕಲ್ಚಾರ್ ಅವರ ಮಾರ್ಗದರ್ಶನದಲ್ಲಿ ಯಕ್ಷಗಾನ ತಾಳಮದ್ದಲೆಯ ಸುಹೃತ್ ಸಂವಾದದಿಂದ ಮೊದಲುಗೊಂಡು ನಾಲ್ಕು ತಾಳಮದ್ದಲೆಯ ಕಾರ್ಯಕ್ರಮಗಳು ನೆರವೇರಿವೆ. ಶೈಲಸುತೆ ರಂಜಿತಾ ಮತ್ತು ಶ್ರೀಮತಿ ಸಹನಾ ಅವರು ಮೊದಲ ಬಾರಿಗೆ ತಾಳಮದ್ದಲೆ ಕ್ಷೇತ್ರಕ್ಕೆ ಅರ್ಥಧಾರಿಗಳಾಗಿ ಮಾತಿನ ಮನೆಯ ವೇದಿಕೆಯ ಮೂಲಕ ಸೇರ್ಪಡೆಯಾದದ್ದು ವಿಶೇಷ. ಮಾತಿನ ಮನೆಯು ಈ ಐದು ವರ್ಷಗಳಲ್ಲಿ ತನ್ನದೇ ಆದ ವೀಕ್ಷಕ ಬಳಗವನ್ನು ಗಳಿಸಿದ್ದು, ಕಲೆ, ಸಾಹಿತ್ಯ, ಸಂಗೀತವನ್ನು ವೀಕ್ಷಿಸುವ, ಆಸ್ವಾದಿಸುವ ಕಲಾಸಕ್ತರಿದ್ದಾರೆ. ತಿಂಗಳ ಕೊನೆಯ ಭಾನುವಾರದ ರಸಸಂಜೆಗಳಿಗೆ ಕಾಯುವವರಿದ್ದಾರೆ. ಕಾರ್ಯಕ್ರಮಗಳ ಇಲ್ಲಿಯವರೆಗಿನ ಯಶಸ್ಸಿನಲ್ಲಿ ವೀಕ್ಷಕರದ್ದು ಸಿಂಹಪಾಲಿದೆ. ಎಲ್ಲರ ಸಹೃದಯತೆಯ ಕಾರಣದಿಂದಲೇ ಮಾತಿನ ಮನೆ ವಾತಾವರಣ ಹೊಸಬರಿಗೂ ತುಂಬಾ ಆಪ್ತ ಎನಿಸುವ ಭಾವ ನೀಡುತ್ತಿದೆ. ಇದು ಅನುಭವಪೂರ್ವಕವಾಗಿ ಅತಿಥಿಗಳು ಆಡಿದ ಮಾತು.
ಮಾತಿನ ಮನೆ ತನ್ನನ್ನು ತಾನು ಹೊಸ ಸಾಧ್ಯತೆಗಳಿಗೆ ತೆರೆದುಕೊಂಡಿದ್ದರ ಸತ್ಪರಿಣಾಮ ಬೆಂಗಳೂರೇತರರಿಗೂ ಕಾರ್ಯಕ್ರಮಕ್ಕೆ ಬರಲಾಗದವರಿಗೂ ಕಾರ್ಯಕ್ರಮದ ನೇರ ಪ್ರಸಾರ ವೀಕ್ಷಿಸಲು ಅವಕಾಶವಾದದ್ದು. ಫೇಸ್ಬುಕ್ ಲೈವ್ನ ಮೂಲಕ ನಮ್ಮ ಮಾತಿನ ಮನೆ ಕಾರ್ಯಕ್ರಮ ವೀಕ್ಷಿಸಿ ಪ್ರತಿಕ್ರಿಯಿಸುವ ಆನ್ಲೈನ್ ವೀಕ್ಷಕರ ಬಳಗವೇ ಸಾವಿರಕ್ಕೂ ಮಿಗಿಲಿದೆ. ನಂತರ ಕಾರ್ಯಕ್ರಮಗಳು ಮಾತಿನ ಮನೆ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದ್ದು ಬಹುಪಾಲು ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ದಾಖಲಾಗಿವೆ. ಇಂದಿನ ಈ ನೂರರ ಸಂಭ್ರಮದ ಮೈಲಿಗಲ್ಲು ಮೂಡುತ್ತಿರುವ ಈ ಸಂದರ್ಭ, ಈ ಸಂಭ್ರಮಕ್ಕೆ ಕಾರಣರಾದ ಸರ್ವರಿಗೂ, ಸಂಭ್ರಮಿಸಲು ಇಂದು ಜೊತೆಗೂಡಿದ ನಿಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳು.